ಉಪಾಸನೆ ಮಾಡುವಂತಹ ಸಾಧಕ ಬಹಳ ಎತ್ತರಕ್ಕೇರ್ತಾನೆ. ಹಾಗೆ ಎಚ್ಚರ ಇಲ್ಲದವ ಭಗವಂತನನ್ನೇ ಭಕ್ತಿ ಇಲ್ಲದೆ, ಭಗವಂತನ ಪ್ರಜ್ಞೆ ಇಲ್ಲದೆ ಬದುಕ್ತಾನೆ. ಯಾರ ಬದುಕು ಪ್ರಜ್ಞಾಪೂರ್ವಕವಾಗಿ ಹರಿಯ ನಾಮಸ್ಮರಣೆಯನ್ನು ಮಾಡಿಕೊಂಡು ಎತ್ತರಕ್ಕೇರುತ್ತೋ, ಹರಿ ಇತಿ ಅಕ್ಷರದ್ವಯಂ, ಎರಡು ಅಕ್ಷರಗಳ ಹರಿ ಎನ್ನುವ ನಾಮವನ್ನ ನಿರಂತರವಾಗಿ ಉಪಾಸನೆ ಮಾಡ್ತಾ ಯಾರ ನಾಲಿಗೆ ತುದಿಯಲ್ಲಿ ಹರಿಶಬ್ದ ಓಡಾಡ್ತಾ ಇದೆಯೋ ಅವನು ತೀರ್ಥಗಳ ಪ್ರಯಾಣ ಮಾಡಿದ ದೊಡ್ಡ ಫಲವನ್ನ ಪಡೀತಾನೆ. ನಾವು ತೀರ್ಥ ತೀರ್ಥಯಾತ್ರೆಯನ್ನು ಮಾಡುವಾಗಲೂ ನಮ್ಮ ತಲೆಯಲ್ಲಿ ನಾನು ತೀರ್ಥಯಾತ್ರೆ ಮಾಡ್ತಾ ಇದ್ದೇನೆ ಅನ್ನೋದೇ ಕುಣಿತಾ ಇದೆ ಅಂದ್ರೆ, ಅಂತೂ ತೀರ್ಥಯಾತ್ರೆ ಮುಗಿಸಿದೆವು ಅನ್ನುವ ಹುಮ್ಮಸ್ಸಿನಲ್ಲಿ ಇದ್ದೇವೆ ಅಂದ್ರೆ, ಅಥವಾ ತೀರ್ಥಯಾತ್ರೆ ಮಾಡಿ ಬಂದು ನಾವೆಷ್ಟು ತೀರ್ಥಯಾತ್ರೆ ಮಾಡಿದ್ದೇವೆ ಗೊತ್ತಾ ಅಂತ ಒಂದು ವೇಳೆ ತಪ್ಪಿ ಅಂದು ಬಿಟ್ರೆ ಅಷ್ಟು ಫಲ ಅದು ನೀರಲ್ಲಿ ಹೋಮ ಆಗುತ್ತೆ. ಯಾಕೆಂದ್ರೆ ಭಗವನ್ ನಾಮಸ್ಮರಣೆ ಇಲ್ಲದೆ, ಅವನ ಅಧೀನದಲ್ಲಿ ಇದೆಲ್ಲ ನಡೀತಾ ಇದೆ ಎನ್ನುವ ಪ್ರಜ್ಞೆ ಇಲ್ಲದೆ ನಾವು ಯಾವ ಯಾತ್ರೆಯನ್ನು ಕೈಗೊಂಡ್ರೂ ಕೂಡ ಅದು ಅಪರಿಪೂರ್ಣ ಅಂತ ಅನ್ನಿಸುತ್ತೆ ಅನ್ನುವ ಮಾತನ್ನ ನಾವು ನಿನ್ನೆ ನೋಡಿದ್ವಿ. ಮುಂದೆ ಚತುರ್ಮುಖನ ಮತ್ತೊಂದು ಈ ಅಸಾರವಾದ ಸಂಸಾರದ ಕುರಿತಾಗಿ ಆಡಿದ ಮಾತು. ಅಸಾರೇ ಖಲು ಸಂಸಾರೇ ಸಾರಮೇಕಂ ನಿರೂಪಿತಂ ಸಮಸ್ತ ಲೋಕನಾಥಸ್ಯ ಸಾರಮಾರಾಧನಂ ಹರೇಃ. ಹರೇಃ ಆರಾಧನಂ ಸಾರಂ, ಹರಿಯ ಸಮಾರಾಧನೆ ಎನ್ನುವುದೇ ಬದುಕಿನಲ್ಲಿ ಅತ್ಯಂತ ಸಾರವತ್ತಾದ ಕೆಲಸ. ಸಾರವತ್ತಾದ ಕೆಲಸ ಅಂದ್ರೆ ಉಳಿದಿದ್ದೆಲ್ಲ ಬೇಡವಾ ಅಂದ್ರೆ ಉಳಿದಿದ್ದು ಅಂತ ಯಾವ್ದಿದೆ, ಎಲ್ಲವೂ ಅವನ ಸಾ ಅವನ ಪೂಜೆ ಆಗದ ಕೆಲಸ ಅಂತ ಒಂದಿದ್ರೆ ಆವಾಗ ಅಸಾರವಾದ ಕೆಲಸ, ಸಾರವಾದ ಕೆಲಸ ಅಂತ ಹೇಳ್ಬೇಕು. ಸಂಸಾರ ಅಸಾರ ಹೌದು, ಅದು ಸಂಸಾರದ ಕಡೆಗೆ ಮುಖ ಮಾಡಿ ಮಲ್ಕೊಂಡ್ರೆ. ಅದೇ ಸಂಸಾರ ಅವನಿಗೆ ಅತ್ಯಂತ ಹತ್ತಿರದ ಭಗವಂತನ ಪರಿಚಯಕ್ಕೆ ಕಾರಣವಾಯಿತು ಅಂತಂದ್ರೆ, ದೇವರು ದೂರ ಇದ್ದಾನೆ ಅನ್ನೋದು ನಮ್ಮ ಭ್ರಮೆ. ದೇವರು ಎಲ್ಲರಿಗಿಂತ ಹತ್ತಿರದಲ್ಲಿದ್ದಾನೆ. ಎಲ್ಲರಿಗಿಂತ ಅಂದ್ರೆ ನಮ್ಗಿಂತ ಹತ್ತಿರದಲ್ಲಿ ನಮ್ಗೆ ಇರುವುದು ಭಗವಂತ, ಯಾಕಂದ್ರೆ ಅವನ ಅಂತರ್ಯಾಮಿ. ಆದ್ರೆ ಅವನು ಇದ್ದಾನೆ ಅನ್ನೋ ನಂಬಿಕೆ ಆಗಲಿ ಅಥವಾ ಅವನು ಇದ್ದಾನೆ ಅನ್ನೋ ಭರವಸೆ ಆಗ್ಲಿ ನಾವು ಎಲ್ಲಿ ತನಕ ತಂದುಕೊಳ್ಳೋದಿಲ್ವೋ ಅಲ್ಲಿ ತನಕ ಅವನು ದೂರ ಅಂತ ಲೆಕ್ಕ. ದೂರಾ ದೂರತರೋ ಹರಿಹಿ ತದೇವ ಅಂತಿಕಮಂತಿಕಾತ್.
ಯಾರು ಅತ್ಯಂತ ದೂರದಲ್ಲಿ ದೂರನಾಗಿದ್ದಾನೋ ದೂರಾದ್ ದೂರತರೋ ಎತ್ತು ತದೇವಾಂತಿಕ ಮಂತಿಕಾತ್, ಅದೇ ಅತ್ಯಂತ ಹತ್ತಿರದಲ್ಲಿರುವ ಸಂಬಂಧಿಯೂ ಹೌದು. ಆದ್ರಿಂದಾಗಿ ಬ್ರಹ್ಮದೇವರ ಮಾತು ಅಸಾರೇ ಖಲು ಸಂಸಾರೇ, ಏನೂ ಸಾರವಿಲ್ಲದ ಬರಡಾದ ಈ ಬಾಳಿನಲ್ಲಿ ಸಾರಮೇಕಂ ನಿರೂಪಿತಂ, ಒಂದು ಅಪ್ ಅಲ್ಲ, ಇಂತಹ ಬರಡಾದ ಕ್ಷಾಮದಂತಿರುವ ನೆಲದಲ್ಲಿ ವಯಸ್ಸಿಸೇ ಇಲ್ವಾ, ಒಂದೇ ಒಂದು ನೀರಿನ ಸೆಲೆ ಇಲ್ವಾ ಅಂದ್ರೆ ಇದೆ. ಏಕಂ ಸಾರಂ ನಿರೂಪಿತಂ, ಒಂದೇ ಒಂದ್ ಕಡೆ ಭತ್ತದ ನೀರಿನ ಸೆಲೆ ಒಬ್ಬನನ್ನ ಕಾಯ್ತಾ ಇದೆ, ಬಾ ನನ್ನ ಮಡಿಲಲ್ಲಿ ಬಂದು ನಿನಗೆ ರುಚಿಸುವಷ್ಟು ಸಾರವತ್ತಾದ ಪದಾರ್ಥವನ್ನು ಸ್ವೀಕರಿಸು ಅಂತ ಹೇಳಲಿಕ್ಕೆ ಒಂದೇ ಒಂದು ಸಾರರೂಪವಾದ ವಸ್ತು ಇದೆ. ಸಮಸ್ತ ಲೋಕನಾಥಸ್ಯ ಹರೇಹೆ ಆರಾಧನಂ. ಯಾವುದು ಸಾರ ಅಂದ್ರೆ ಸಾರಂ ಹರೇಹೆ ಆರಾಧನಂ. ತುಂಬಾ ಚಂದದ ಮಾತು. ಎಷ್ಟ್ ಆ ರಕಾರಗಳ ಬಳಕೆ ನೋಡಿ. ಅಸಾರೇ ಖಲು ಸಂಸಾರೇ ಸಾರಮೇಕಂ ನಿರೂಪಿತಂ ಸಮಸ್ತ ಲೋಕನಾಥಸ್ಯ ಸಾರಂ ಆರಾಧನಂ ಹರೇ. ರೇಫಗಳ ರಾಶಿ ಬಳಸುವ ರೀತಿ ಇಲ್ಲಿ ಯಾವುದು ತಂದಿಟ್ಟ ಶಬ್ದ ಅಲ್ಲ, ಬಂದ ಶಬ್ದಗಳು. ಸಮಸ್ತ ಲೋಕನಾಥನಾದ, ಸಮಸ್ತ ಲೋಕಗಳು ಅಂತಂದ್ರೆ ಕತ್ತಲೆಯ ಲೋಕಗಳು, ಬೆಳಕಿನ ಲೋಕಗಳು, ಮಧ್ಯದ ಓಡಾಟದ ಭಾಗಗಳು, ಇವಿಷ್ಟೂ ಕೂಡ ಯಾರ ಒಡೆತನದಲ್ಲಿದೆಯೋ ಅವನೇ ಈ ಲೋಕದ ಸಾರ. ಯಾರಲ್ಲಿ ಎಲ್ಲವೂ ನೆಲೆಸಿದೆಯೋ ಅವನು ಸಾರ ಆಗ್ತಾನೆ ಹೊರತು ನಾವು ಎಲ್ಲೆಲ್ಲೋ ಒಂದೊಂದು ಕಡೆ ಅಲ್ಲಲ್ಲಿ ನೆಲೆಸಿದವರು, ನಮಗೆ ನಮ್ಮ ಟಿಕ್ಕಾಣಿಯೇ ಗಟ್ಟಿ ಇಲ್ಲ, ಎಲ್ಲಿದ್ದೇವೆ ಅಂತನೂ ಗೊತ್ತಿರಲ್ಲ, ಎಲ್ಲಿಗೆ ಹೋಗ್ಬೇಕಾದವರು ಅಂತನೂ ಎಚ್ಚರ ಇಲ್ಲ. ಆದ್ರೆ ಭಾರಿ ನಾವು ಹೋಗೋರು ಅನ್ನೋ ತರದಲ್ಲಿ ದೇವರಿಗೆ ಉಪಕಾರ ಮಾಡಿ ಅವನ ಅವನು ಮೋಕ್ಷದಾಯಕ ಅನ್ನುವ ಹೆಸರನ್ನ ನಾವೇ ಸಾರ್ಥಕಪಡಿಸುವುದು ಅನ್ನುವ ಲೆವೆಲ್ಗೆ ನಮ್ಮ ಸಾಧನೆಯ ಚಿಂತನೆಯನ್ನ ನಾವು ದೇವರ ಹತ್ರ ನಡೆಸ್ತಾ ಇರ್ತೀವಿ. ದೇವರೇ, ನಿನಗೊಂದು ಅವಕಾಶ ಕೊಟ್ಟಿದೆ ನೋಡು, ಮೋಕ್ಷ ಕೊಡ್ಲಿಕ್ಕೆ ಯಾರು ಸಿಗಲ್ಲ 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 ಅಂತಿದ್ದೆಲ್ಲ ನೋಡು, ನಾನು ಬಂದಿದ್ದೇನೆ ಅಂತ ಹೇಳುವ ಮಟ್ಟದಲ್ಲಿ ನಮ್ಮ ಸಾಧನೆಯ ಬಗ್ಗೆ ನಮಗೆ ಹೆಮ್ಮೆ ಇರುತ್ತೆ. ಆದ್ರೆ ಅವ್ರು ಹೇಳಿದ್ರು, ಆ ಹೆಮ್ಮೆ ಎಲ್ಲ ಅಕಾರ ಲೋಪ ಆಗಿ ಹೆಮ್ಮೆ ಆಗ್ಬಿಡುತ್ತೆ. ಯಾವಾಗ ಈ ಎಲ್ಲ ಕಾರ್ಯ ನಡೆದದ್ದು ಸಾರತರನಾದ ಪರಮಾತ್ಮನ ಅನುಗ್ರಹದಿಂದ ಅನ್ನೋದು ಗೊತ್ತಾದಾಗ, ಅಸಾರವಾದಂತಹ ಈ ಸಂಸಾರದಲ್ಲಿ ಅತ್ಯಂತ ಸಾರಭೂತನಾದ ವ್ಯಕ್ತಿಯೊಬ್ಬನನ್ನು ಶಾಸ್ತ್ರ ಪರಿಚಯಿಸಿದೆ. ಶಾಸ್ತ್ರ ಅಲ್ಲದೆ ಇದ್ರೆ ನಮಗೆ ಈ ಭಗವಂತನ ಪರಿಚಯ ಆಗ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಆದ್ರಿಂದಾಗಿ ಚತುರ್ಮುಖ ಹೇಳಿದ, ಇದು ಚತುರ್ಮುಖನ ಮಾತು ಅನ್ನೋದನ್ನು ನಾವು ತುಂಬಾ ಗಮನಿಸಬೇಕು. ಬೇರೆ ಯಾರಾದ್ರೂ ಹೇಳಿದಿದ್ರೆ ಚತುರ್ಮುಖನ ಹಾಗಿನ ವಿಶಾಲವಾದ ಬುದ್ಧಿಶಕ್ತಿ ಇನ್ಯಾರಲ್ಲೂ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಸತ್ಯವನ್ನ ಅರಿಯುವ ವಿಷಯದಲ್ಲಿ ಅತ್ಯಂತ ದೇವರಿಗೆ ಹತ್ತಿರ ಇದ್ದು ಗಮನಿಸಿದವನು ಚತುರ್ಮುಖನಾದ್ರಿಂದ ಅಂಥ ವಿಶಿಷ್ಟವಾದ ಜ್ಞಾನದ ದಾರಿಗೆ ಯಾವಾಗಲೂ ಕೈ ಹಿಡಿದು ಕರ್ಕೊಂಡು ಹೋಗುವ ಚತುರ್ಮುಖ ಎಲ್ಲರನ್ನೂ ಕೂಡ ತನ್ನೊಡನೆ ಕರೆದೊಯ್ಯುವಂತಹ ವಿಶೇಷ ಮಾತನ್ನ ಈ ಮಾ ಈ ಸಾಲಿನಲ್ಲಿ ತಿಳಿಸಿ, ಬನ್ನಿ, ಸಾರವಾದ ವಸ್ತು ಇಲ್ಲಿದೆ, ಸಾರವಾದ ಚಿಂತನೆಯನ್ನು ಮಾಡಬೇಕಾದದ್ದು ನಾವಿಲ್ಲಿಗೆ, ಇದು ಬಿಟ್ಟು ಬೇರೆ ಯಾವುದರ ಬಗ್ಗೆ ನಾವು ಚಿಂತನೆ ಮಾಡಿದ್ರು ಕೂಡ ಅದು ವ್ಯರ್ಥ. ಇಲ್ಲಿ ಸ್ವಲ್ಪ ಸ್ಟೆಪ್ ಮೇಲಕ್ಕೆ ಹೋಯಿತು. ಹಿಂದೆ ಶಬ್ದದಲ್ಲಿ, ಅನುಸಂಧಾನದಲ್ಲಿ, ಸ್ಮರಣೆಯಲ್ಲಿ ಆ ಶಬ್ದಗಳು ಬಂದ್ರೆ ಈಗ ಆರಾಧನಾ ಅನ್ನುವ ಶಬ್ದದ ಮೂಲಕ ಸ್ವಲ್ಪ ನೆಕ್ಸ್ಟ್ ಲೆವೆಲ್ಗೆ ಬರ್ತಾರೆ. ಸ್ಮರಣೆ ಆಯಿತು, ಧ್ಯಾನ ಆಯಿತು ಮಾನಸ ಪೂಜೆಯ ಮೂಲಕ, ಕೀರ್ತನೆ ಆಯಿತು ವಾಚಿಕವಾಗಿ. ಹೀಗೆ ಬೇರೆ ಬೇರೆ ಪ್ರಮಾಣಗಳಿಂದ ಹಿಂದೆ ಇಷ್ಟು ವಿಷಯಗಳನ್ನ ಹೇಳಿ ಈ ಮುಂದಿನ ಆರು ಪದ್ಯಗಳಲ್ಲಿ ತ್ರಿಕರಣ ಶುದ್ಧಿಯಿಂದ ಮಾಡಬೇಕಾದ ಆ ಪೂಜೆಯ, ಅಂದ್ರೆ ಸಮಷ್ಟಿಯಾಗಿ ಇದ್ರೆ ಮಾತ್ರ, ಮೂರು ಒಟ್ಟಿಗೆ ಸೇರಿದ್ರೆ ಮಾತ್ರ ಆರಾಧನೆ. ಆರಾಧನೆಯಲ್ಲಿ ಸ್ಮರಣೆಯೂ ಇರಬೇಕು, ಪೂಜೆಯೂ ಇರಬೇಕು, ಕೀರ್ತನೆಯೂ ಇರಬೇಕು. ಬಾಯು ಮಾತಾಡ್ಬೇಕು, ಮನಸ್ಸು ಮಾತಾಡ್ಬೇಕು, ಜೊತೆಗೆ ದೇಹವು ಕೂಡ ಕೆಲಸ ಮಾಡ್ಬೇಕು. ಇದು ಮೂರು ಸೇರಿದಾಗ ಆರಾಧನೆ, ಪೂಜೆ ಅಂತ ಆಗತ್ತೆ. ಹಾಗಾಗಿ ಹೊರಗಿನ ದೈಹಿಕವಾದ ಕಾಯ, ದೈಹಿಕವಾದ ಕ್ರಿಯೆ, ಮಾನಸಿಕವಾದ ಕ್ರಿಯೆ, ವಾಚಿಕವಾದ ಕ್ರಿಯೆ, ಇದು ಮೂರರಿಂದಲೂ ಕೂಡ ತುಂಬಿದಾಗ ಅದು ಆರಾಧನೆ ಅಂತ ಅನ್ನಿಸುತ್ತೆ. ಮೊದಲು ಹಂತ ಹಂತವಾಗಿ ಮಾನಸಿಕ ಚಟುವಟಿಕೆಯ ಬಗ್ಗೆ ಮಹತ್ವ ಕೊಟ್ರು, ಆಮೇಲೆ ವಾಚಿಕವಾದ ಕೀರ್ತನೆಗಳಿಗೆ ಬಲ ತುಂಬಿದ್ರು, ಆಮೇಲೆ ದೈಹಿಕವಾದ ಚಟುವಟಿಕೆಯು ಕೂಡ ಅದು ಸಾತ್ವಿಕ ಸಂ ಸಂಕಲ್ಪಕ್ಕೆ ಹತ್ತಿರವಾದದ್ದಾದ್ರೆ ತಕ್ಷಣದಲ್ಲಿ ಅದು ಏನು ತೊಂದರೆ ಆಗಿದೆಯೋ ನಮ್ಗೆ ಗೊತ್ತಾಗಲ್ಲ. ಆದ್ರೆ ಅದರ ಪರಿಹಾರಕ್ಕೆ ಅಂತ ಸೂಚಿಸಿದ ಆ ಏನು ಅನುಕೂಲತೆಗಳಿವೆ ಅದು ಭಗವಂತನಲ್ಲಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಈ ಮೂರರ ಸಹಾಯದಿಂದ ಸಾಧ್ಯ ಆಗೇ ಆಗುತ್ತೆ ಅನ್ನುವ ಭರವಸೆಯನ್ನ ಈ ಪದ್ಯ ಹೇಳ್ತಾ ಇದೆ. ತ್ರಿಕರಣ ಪೂರ್ವಕವಾದ ಶುದ್ಧಿಯಿಂದ ಭಗವನ್ ಮಹಿಮೆ ಅಂತ ಅನ್ನೋದನ್ನು ತಿಳ್ಕೊಳ್ಳೋದ್ರ ಮೂಲಕ ಆ ವಿಷಯದಲ್ಲಿ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಆಗತ್ತೆ ಅನ್ನೋದು ಈ ಪದ್ಯದಲ್ಲಿ ನಮಗೆ ಗೊತ್ತಾಗುವ ಸಂಗತಿ.